ಡೆಂಗ್ಯೂ ಜ್ವರ ತಡೆಯಲು ಸರಳ ಮನೆಮದ್ದುಗಳು ಯಾವುವು ಅಂತ ನೋಡೋಣ. ನೀರು. ಡೆಂಗ್ಯೂ ಜ್ವರದಿಂದ ಹೆಚ್ಚಾಗಿ ಬೆವರು ಕಾಣಿಸಿಕೊಳ್ಳುತ್ತದೆ. ಹಾಗಾಗಿ ಹೆಚ್ಚಾಗಿ ನೀರು ಕುಡಿಯುವುದು ತುಂಬ ಮುಖ್ಯ. ಪರಂಗಿ ಎಲೆಯ ಜ್ಯೂಸ್. ಪರಂಗಿ ಎಲೆಯ ಜ್ಯೂಸ್ ಸೇವನೆಯಿಂದ ಕೆಂಪು ರಕ್ತ ಕಣಗಳು ಮತ್ತು ಪ್ಲೇಟ್ಲೆಟ್ಸ್ಗಳು ಹೆಚ್ಚಾಗುತ್ತದೆ. ಕಿತ್ತಳೆ ರಸ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಹಾಗೂ ವಿಟಮಿನ್ ಸಿ ಹೆಚ್ಚಿರುವುದರಿಂದ ರೋಗ ನಿರೋಧಕ ಶಕ್ತಿ ಹಾಗೂ ಕರುಳಿನ ಸ್ನೇಹಿಯಾಗಿರುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಂದ ದೂರವಿರಿಸುತ್ತದೆ. ತುಳಸಿ. 5-6 ತುಳಸಿ ಎಲೆಯನ್ನು ಜಗಿದು ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಅಮೃತ ಬಳ್ಳಿ. ಇದರಲ್ಲಿ ಸ್ಟಿರಾಯ್ಡ್ಗಳು ಮತ್ತು ಕೋಸೋನಲ್ ಮುಂತಾದ ವಿಶೇಷ ಅಂಶಗಳಿರುವುದರಿಂದ ರೋಗ ನಿವಾರಣೆಯಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ. ಇದು ಎಲ್ಲ ರೀತಿಯ ಜ್ವರಗಳಿಗೂ ರಾಮಬಾಣ. ಮೆಂತ್ಯ ಕಾಳು. ಮೆಂತ್ಯ ಕಾಳನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ನಿಂಬೆ ಎಲೆಗಳು. ನಿಂಬೆ ಎಲೆಯನ್ನು ನೀರಿನಲ್ಲಿ ಹಾಕಿ ಕುದಿಸಿ ಕುಡಿಯುವುದರಿಂದ ಇದರ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿವೈರಸ್ ಗುಣಗಳಿಂದಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರೆಲ್ಲದರ ಜೊತೆಗೆ ವಿಶ್ರಾಂತಿ ತುಂಬ ಮುಖ್ಯ ಮತ್ತು ಸೊಳ್ಳೆಗಳಿಂದ ದೂರವಿರುವುದು ಮುಖ್ಯವಾಗಿರುತ್ತದೆ. ತಮ್ಮ ಸುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದೆ ಇರುವ ಹಾಗೆ ನೋಡಿಕೊಳ್ಳಿ. ಡೆಂಗ್ಯೂವಿನಿಂದ ದೂರವಿರಿ.